ಮರೆಯಕ್ ಆಗದೆ ಇರೋದು ಒಂದು ಎಪಿಸೋಡು ಅಂತ ಅಂದ್ರೆ ಫಸ್ಟ್ ಟೈಮ್ ರಕ್ಷಿತಾ ಮೇಡಮ್ ಒಂದು ಸ್ಪೂಫ್ ಮಾಡಿದ್ವಿ.
ಹಾ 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 ಹಾ
ನೀವು ನಂಬಲ್ಲ, ಓ ಕೆಂಚ ಓ ಕೆಂಚ ನೀನಂದ್ರೆ ನಂಗಿಷ್ಟ ಕಣೋ. ಎಷ್ಟ್ ಸರಿ ನೋಡಿದ್ದೀರಾ ನೀವು ಆ ಸಾಂಗ್ನ?
ತುಂಬಾ ಸಲ. ಇವಾಗ ಬೇಕಂದ್ರೆ ನಾವು ಇವಾಗಲೂ ಯೂಟ್ಯೂಬಲ್ಲಿ ಹಾಕೊಂಡು ನೋಡ್ತೀವಿ. ಒಂದು
ಒಂದು ಅಂದಾಜು ನಿಮ್ ಈ ಇಲ್ಲಿವರೆಗೂ ನಿಮ್ಮ ಲೈಫಲ್ಲಿ ಎಷ್ಟು ಸರಿ ನೋಡಿರ್ತಾರೆ?
ಇಲ್ಲಿವರೆಗೂ ಒಂದು ಒಂದು hundred plus two hundred plus time ನೋಡಿದ್ದೀನಿ ಆ ಸಾಂಗ್ನ.
ಹೌದಾ? ಹಾಂ, ತ್ರೀ ಹಂಡ್ರೆಡ್ ಟೈಮ್ಸ್ ನೋಡಿದ್ದೀನಿ ಆ ಸಾಂಗ್ನ ಅವತ್ತು ನಾನು. ತ್ರೀ ಹಂಡ್ರೆಡ್ ಟೈಮ್ಸಲ್ಲಿ ಓ ಕೆಂಚ ಓ ಕೆಂಚ ಏನಂದ್ರೆ ನಂಗೆ ಸರ್ ಹಿಂಗೆ ಬರ್ಬೇಕು, ಹಿಂಗೆ ಬರ್ಬೇಕು ನೀನು.
ಹಾ
ಆಮೇಲೆ ಅವರು ಓ ಓ ಓ ಓ ಏ ಅಂತೆಲ್ಲ ಏನೇನೋ ಬರೋದಲ್ಲ, ಅದೆಲ್ಲ ಹಿಂಗೆ ಮಾಡ್ಬೇಕು ನೀನು.
ಹಾ
ಅಯ್ಯೋ ಯಾವುದು ಗುರು ಇದು ಅಂತ ನಾನು. ಆಮೇಲೆ ಎದ್ದೇಳು ಮಂಜುನಾಥ ಸಿನಿಮಾ ಅಂತೂ ನೋಡಿದೀವಿ, ಬೆಳಗಾನ ನೋಡಿದೀವಿ ಆ ಸಿನಿಮಾ, ಬೆಳಗಾನ ನೋಡಿದೀವಿ.
ಸೇಮ್ ಹಂಗೆ ಬರಬೇಕು ಅಂತ.
ಆ ತಬ್ಲಾ ನಾಣಿ ಸರ್ ಕ್ಯಾರೆಕ್ಟರ್ ಬರಬೇಕು ಅಂತ ಬೆಳಗ್ಗಾನ ನೋಡಿದೀವಿ.
ಓಕೆ. ಹಾ
ನಕ್ಕು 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 ಸಾಕಾಗೋಗ್ಬಿಟ್ಟಿತ್ತು ನಮಗಂತೂ. ನಮ್ಮ ಸರು ಅವ್ರಿಗೂ ಪ್ರಾಕ್ಟೀಸ್ ಮಾಡಿಸೋ ಮೂಡ್ ಹೊಟ್ಟೋಗಿತ್ತು.
ಹಾ ಹಾ ಹಾ
ಇನ್ನೊಂದ್ಸತಿ ನೋಡಿ, ನಾವು ಫುಲ್ಲು ಫಾರ್ವರ್ಡ್ ಮಾಡ ಸರ್ ನೋಡಿದ್ವಿ, ಇನ್ನೊಂದ್ಸರಿ ನೋಡಿ, ಏ ಮತ್ತೆ ಫಾರ್ವರ್ಡ್ ಎಲ್ಲ ನೋಡಿದ್ವಿ. ಎರಡು ಸತಿ ಗಮನ ಮನ್ಸ್ಕೊಟ್ಟು ನೋಡಿದ್ವಿ, ಚೆನ್ನಾಗಿದೆ.
ಹಾ
ಒಂದ್ಸತಿ ಇಷ್ಟ ಆಯ್ತು, ಏ ಸಖತ್ತಾಗಿದೆ ಮೂವಿ. ಇನ್ನೊಂದ್ಸತಿ ಕ್ಯಾರೆಕ್ಟರ್ ನೋಡ್ಕೊಂಡು ತಬ್ಲಾ ನಾಣಿ ಸರ್ ಏನು ಮಾಡಿ, ಮೂರನೇ ಸರಿ ಏನು ನೋಡ್ತೀರಾ?
ಹಾ.